ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಈಗ ಇದೇನು ಚೆಸ್ಟ್ ಅದಲ್ಲ, ಇದು 40 ಸೈಜ್ ಅದ. 40 ತೋಳನ್ನು ಯಾವ ರೀತಿ ಕಟ್ ಮಾಡೋದಂದರೆ, ಇದು ನಾರ್ಮಲ್ ಅಲ್ಲ ಫ್ರೆಂಡ್ಸ್, ನಾರ್ಮಲ್ 40 ಸೈಜಿಗೆ ಬರುವಂಥ sleeves ಅಲ್ಲ ಇದು. ಈ ಅಳತೆಗಿಂತಲೂ ತೋಳಿನ ಅಂದರೆ ಬಗಲಿನ ಸುತ್ತಳತೆ ಜಾಸ್ತಿ ಅದ. ಅಂದ್ರೆ ಕೆಲವೊಬ್ರು ಎಲ್ಲರೇ ಒಬ್ರು ಬ್ಲೌಸ್ಗಳು ಈ ರೀತಿ ಬಂದಿರ್ತಾವೆ. ಅದಕ್ಕೋಸ್ಕರ ನಾನು ಈ ವಿಡಿಯೋದಾಗ ನಿಮ್ಗೆ ಇದ್ರದ್ದು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಇದು ಈ ಬ್ಲೌಸು 40 ಸೈಜ್ ಅದ. ಅಂದ್ರೆ ಎದೆ ಸುತ್ತಳತೆ ಹಿಂಗೆ ನೋಡಿದಾಗ ಇಲ್ಲಿಂದ ಇಲ್ಲಿ ತನಕ ಟೇಪ್ ಹಚ್ಚಿ ನೋಡಿದಾಗ ಅದು 20 ಇಂಚ್ ಅದ. ಅಂದ್ರೆ ನಮ್ಗೆ ಟೋಟಲಿ 40 ಸೈಜ್ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡ್ರಿ, 20 ಇಂಚ್ ಅದ. ಟೋಟಲಿ ನಮ್ಗೆ 40 ಇಂಚ್ ಎದೆ ಸುತ್ತಳತೆ ಆಯಿತು. ಇದಕ್ಕೆ ನಾವು ಬಗಲಿನ ಸುತ್ತಳತೆ ಎಷ್ಟು ಬಂದೈತಿ ಅಂದ್ರೆ ಕಂಕುಳಿನ ಸುತ್ತಳತೆ ಎಷ್ಟು ಬಂದೈತಿ ಅಂದ್ರೆ ನೋಡ್ರಿ, 9.5 ಇಂಚ್ ಬಂದದ. ಅಂದ್ರೆ ಈ ಎದೆ ಸುತ್ತಳತೆಗಿಂತನೂ ಇದು ಬಗಲಿನ ಸುತ್ತಳತೆ ಜಾಸ್ತಿ ಅದ. ಈ ರೀತಿ ಬ್ಲೌಸ್ಗಳು ಬಂದಾಗ ನಾವು ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ಈ ವಿಡಿಯೋದಾಗ ತೋರಿಸ್ತೇನೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ ಫ್ರೆಂಡ್ಸ. ಈಗ ಫಸ್ಟಿಗೆ ನಾವು ಅವ್ರು ಏನು ಹೇಳ್ಯಾರ ನಮ್ಗೆ, ಇದು ಬ್ಲೌಸ್ ಏನೋ ಮೈ ಒಳಗೆ ಕರೆಕ್ಟ್ ಅದ ರೀ, ಬಟ್ ನಮ್ಗೆ sleeves ಒಳಗೆ ಒಂದು ಸ್ವಲ್ಪ ರಿಂಕಲ್ಸ್ ಬರಾಕತ್ತಾವು, ಅಂದ್ರೆ ಜಾಸ್ತಿನೇ ರಿಂಕಲ್ಸ್ ಬರಾಕ್ತಾವ, ನೀವು ಯಾವ ರೀತಿ ಹೊಲಿತೀರಿ ನೋಡಿ ಹೊಲಿರಿ ಅಂತ ಹೇಳೋಗ್ಯಾರ ಅವ್ರು ನಮ್ಗೆ. ಅದಕ್ಕೋಸ್ಕರ ನಾನು ಇದು ನಿಮ್ಗೆ ಕಂಪ್ಲೀಟಾಗಿ ವಿಡಿಯೋನ ಈ sleeves ಕಟ್ಟಿಂಗನ್ನು ನಾನು ತೋರಿಸ್ತೀನಿ ಫ್ರೆಂಡ್ಸ್ ನಿಮ್ಗೆ ಕಂಪ್ಲೀಟಾಗಿ. ಈಗ ಫಸ್ಟಿಗೆ ನಾವು ಅಳತೆ ನೋಡ್ಕೊಳ್ಳೋಣ. ಈಗ ನಾವು ತೋಳಿನ ಉದ್ದ ಎಷ್ಟದಂತಂದ್ರೆ 9¾ ಇಂಚು. ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಏನು ನಾವು sleeves ಜೋಡಿಸಿರ್ತೇವಲ್ಲ ಅಳತಿ ಬ್ಲೌಸ್ ಒಳಗೆ, ಅಲ್ಲಿಂದ ಇಲ್ಲಿ sleeves ಎಂಡ್ ತನಕನೂ ನೋಡ್ಕೋಬೇಕು. 9¾ ಇಂಚು ತೋಳಿನ ಉದ್ದ. ಈಗ ನಾವು sleeves cutting ಮಾಡ್ಕೋಬೇಕಾದ್ರೆ ಯಾವ್ಯಾವೆಲ್ಲ ಅಳತೆ ಬೇಕು ಅಂತಂದ್ರೆ, ಒಂದು ತೋಳಿನ ಉದ್ದ, ಎರಡನೇದು ತೋಳಿನ ಸುತ್ತಳತೆ, ಇದಕ್ಕೆ ನಾವು ತೋಳಿನ ಅರ್ಧ ಸುತ್ತಳತೆ ಅಂತೀವಿ, ಮೂರನೇದು ಬಗಲಿನ ಸುತ್ತಳತೆ, ಆಮೇಲೆ ಡೌನಿಂಗ್ ಅಂತೂ ಮೇನ್ ಇಂಪಾರ್ಟೆಂಟ್. ಇವು 4 ಪಾಯಿಂಟ್ಗಳು ನಿಮ್ಗೆ ನೆನಪಿದ್ದು ಅಂದ್ರೆ ನೀವು ಆರಾಮ್ಸೆ ಎಂಥ sleeves ಆದರೂ ನೀವು ಕಟ್ಟಿಂಗನ್ನು ಮಾಡ್ಬೋದು. ಈಗ ಫಸ್ಟಿಗೆ ನಾವು ತೋಳಿನ ಉದ್ದ ತೊಗೊಂಡಿವಿ, ಎಷ್ಟಿತ್ತು? 9¾ ಇಂಚು. ಇಲ್ಲಿ ತೋಳಿನ ಅರ್ಧ ಸುತ್ತಳತೆ ಎಷ್ಟದ ನೋಡ್ಕೋಬೇಕು. ತೋಳಿನ ಅರ್ಧ ಸುತ್ತಳತೆ ಎಷ್ಟದ? 6¾ ಇಂಚು, ಅಂದ್ರೆ 6.75 ಇಂಚು. ಬಗಲಿನ ಸುತ್ತಳತೆ ಆವಾಗಲೇ ನೋಡಿದಂಗೆ 9.5 ಇಂಚು, ಬಗಲಿನ ಸುತ್ತಳತೆ 9.5. ಇಲ್ಲಿ ನಾವು ಡೌನಿಂಗ್ ಅವ್ರ ಅಳತೆ ಬ್ಲೌಸ್ ಒಳಗೆ ಡೌನಿಂಗ್ ತಗೋಬೇಕು ಅಂತಂದ್ರೆ ಅವರು ರಿಂಕಲ್ಸ್ ಬಂದದ ಅಂತ ಹೇಳ್ಯಾರ, ಅದಕ್ಕೆ ನಾವು ಇದನ್ನು ಡೌನಿಂಗನ್ನು ತಗೋಬಾರ್ದು. ನಾನು ಫಾರ್ಮುಲಾ ಪ್ರಕಾರ ನಿಮ್ಗೆ ಈ ಬಟ್ಟೆ ಮೇಲೆ ಹೇಳ್ಕೊಡ್ತೀನಿ ಯಾವ ರೀತಿ ಡೌನಿಂಗ್ ತಗೋಬೇಕಂತ ಹೇಳಿ. ನಾವು ಫಸ್ಟಿಗೆ ಇಲ್ಲಿ ಅಖಂಡ ತಗೋಬೇಕಂದ್ರೆ ಇಲ್ಲಿ ಕ್ಲೋಸ್ ಇರಬೇಕು, ನಮ್ಮ ಅಪೋಸಿಟ್ ಸೈಡ್ ಅಂದರೆ ಎದುರುಗಡೆ ಓಪನ್ ಇರಬೇಕು. ನೀವು ತೋಳಿನ ಉದ್ದ ಇಲ್ಲಿ ಕ್ಲೋಸ್ ಇದ್ದಲ್ಲಿ ಹಾಕಬೇಕಾಗ್ತದೆ, ಅಂದರೆ ಇಲ್ಲಿ ಬಂದಿದ್ದಲ್ಲಿ ನೀವು ತೋಳಿನ ಉದ್ದ ಹಾಕಬೇಕು. ಈಗ ನಮ್ಗೆ ಫಸ್ಟಿಗೆ ತೋಳಿನ ಉದ್ದ ಎಷ್ಟಿತ್ತು ಅಂತಂದ್ರೆ 9.75 ಇಂಚಿತ್ತು, ಅದ್ರೊಳಗೆ ನಾವು 1 ಇಂಚು ಸೇರಿಸ್ಬೇಕು. 9.75ರೊಳಗೆ 1 ಇಂಚು ಸೇರಿಸಿದ್ರೆ 10.75 ಇಂಚ್. 1 ಇಂಚ್ ಯಾಕೆ ಸೇರಿಸ್ಬೇಕು ಅಂತಂದ್ರೆ ಇಲ್ಲಿ ಅರ್ಧ ಇಂಚು ಹೊಲಿಗೆ ಒಳಗೆ ಹೋಗ್ತದ, ಇಲ್ಲಿ ಅರ್ಧ ಇಂಚು ಹೊಲಿಗೆ ಒಳಗೆ ಹೋಗ್ತದ. 1 ಇಂಚು ಹೋಯಿತು ಅಂದ್ರೆ ನಮ್ಗೆ ರೆಡಿ ಎಕ್ಸಾಕ್ಟ್ ಸಿಗ್ತದ, ಅದು ಎಷ್ಟು ಬಂದೈತೆ ಅಷ್ಟು ರೆಡಿ ಸಿಗ್ತದೆ ನಮಗೆ. 9.75 ಪ್ಲಸ್ 1 10.75. ಈಗ ಇಲ್ಲೊಂದು ಪೂರ್ಣ ಉದ್ದಕ್ಕೊಂದು ಗೆರೆ ಹಾಕೊಳ್ಳೋಣ. ಆಮೇಲೆ ಇಲ್ಲಿ ನಾವು ಡೌನಿಂಗ್ ಎಷ್ಟು ತಗೋಬೇಕು ಅಂತಂದ್ರೆ ಫಾರ್ಮುಲಾ ಪ್ರಕಾರ ಈಗ ನೋಡ್ರಿ 40 ಇಂಚ್ ಎದೆ ಸುತ್ತಳತೆ ಅದ. 40 ಇಂಚ್ ಎದೆ ಸುತ್ತಳತೆ ಬಾಗ್ಲೆ 10 ಮಾಡ್ಬೇಕು ನಾವು, ಅಂದ್ರೆ 4 ಇಂಚ್ ಆಯಿತು. ನಾವಿಲ್ಲಿ 4 ಇಂಚ್ ಡೌನಿಂಗನ್ನು ತಗೋಬೇಕು. ಏನು ಪ್ರಾಬ್ಲಮ್ ಆಗಲ್ಲ ಫ್ರೆಂಡ್ಸ್, ಕರೆಕ್ಟಾಗಿ ಬರ್ತದೆ. ನೀವು ಡೌನಿಂಗ್ ಜಾಸ್ತಿ ಆಗ್ಯದನು ಅಂತ ಅನ್ಕೋತೀರಿ, ಬಟ್ ಇದು ನಿಮ್ಗೆ ಸ್ಟಿಚ್ ಮಾಡಿಂದ ಅವರಿಗೆ ಮೈ ಒಳಗೆ ತುಂಬ ಪರ್ಫೆಕ್ಟಾಗಿ ನೀಟಾಗಿ ಕೂರ್ತದ. ಇಲ್ಲಿ ನಾವು ಎಷ್ಟು ತೊಗೊಂಡ್ವಿ, 4 ಇಂಚ ಡೌನಿಂಗ್ ತೊಗೊಂಡ್ವಿ. 40 ಇಂಚ್ ಎದೆ ಸುತ್ತಳತೆಗೆ 4 ಇಂಚ್ ಡೌನಿಂಗ್ ತೊಗೊಂಡ್ವಿ. ಎಷ್ಟದ ಅಂತಂದ್ರೆ 9.5. ಬಗಲಿನ ಸುತ್ತಳತೆ ಎಷ್ಟದ, 9.5 ಅದ. ನೀವೇನು ಮಾಡ್ರಿ, ಇಲ್ಲಿ 4 ಇಂಚ್ ಡೌನಿಂಗ್ ತೊಗೊಳೋದ್ರಿಂದ ಇಲ್ಲಿ ನಾವು ಕ್ರಾಸಾಗಿ ತೊಗೊಂಡು ಬಟ್ಟೆ ಎಕ್ಸ್ಟೆಂಡ್ ಆಗಿರ್ತೈತಿ, ಒಂದು 1/4 ಇಂಚ್ ಮೈನಸ್ ಮಾಡ್ಕೋರಿ. 9.5 ಅಂತಂದ್ರೆ ಅದ್ರೊಳಗೆ 1/4 ಇಂಚ್ ಮೈನಸ್ ಮಾಡಿದ್ರೆ 9.25 ಇಂಚ್ ಆಯಿತು. 9.25 ಇಂಚ್ ಇಲ್ಲಿಗೆ ಬಂತು. ಈ ಡೌನಿಂಗ್ ಗೆರಿ, ಇದು ಗೆರಿ ಏನು ಹಾಕಿರ್ತಿರಲ್ಲ ನೀವು 4 ಇಂಚ್ ಗೆರಿ ಹಾಕಿರ್ತೀವಲ್ಲ, ಇದ್ರ ಮೇಲೆ ನೀವು 9 ಇಂಚ್ 9.25 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿ ಇದ್ರ ಮುಂದೆ ಹೊಲ್ಗೆ ಮಾರ್ಜಿನ್ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೀವು ತೊಗೋಬೋದು. 1.5 ಅಥವಾ 2 ಇಂಚ್ ಹೊಲ್ಗೆ ಮಾರ್ಜಿನನ್ನು ತೊಗೋಬೋದು. ಇನ್ನಿಲ್ಲಿ ತೋಳಿನ ಅರ್ಧ ಸುತ್ತಳತೆ ಎಷ್ಟದಂದ್ರೆ 6.75 ಇಂಚದ, ಅಂದ್ರೆ 6.75 ಇಂಚದ. 6.75 ಇಂಚಿಗೆ ಒಂದು ಮಾರ್ಕ್ ಮಾಡಿ ಇದ್ರ ಮುಂದೆ ಮಾರ್ಜಿನ ಇಲ್ಲಿ ಎಷ್ಟು ತಗೊಂಡಿರ್ತಿರಲ್ಲ ಇಲ್ಲಿನೂ ಅಷ್ಟೇ ಮಾರ್ಜಿನ್ ತಗೋಬೇಕು. ಆಮೇಲೆ ಇದಕ್ಕೆ ನೀವು ಈ ಗೆರಿಗಳನ್ನ ಕೂಡಿಸ್ಕೋಬೇಕು. ಇದಾದ ನಂತರ ಈಗ ಇಲ್ಲಿ ನೀವು ಶೇಪ್ ಹಾಕಬೇಕು. ಶೇಪ್ ಹಾಕಬೇಕಾದ್ರೆ ಏನು ಮಾಡ್ತೀರಿ, ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತೀರಿ, ಯಾವ ರೀತಿ ಶೇಪ್ ಹಾಕಬೇಕು, ಆಮೇಲೆ ಶೇಪ್ ಹಾಕೋದ್ನ ನಿಮಗೆ ನೀಟ್ ಬರಂಗಿಲ್ಲ ಅಂತ ಕೇಳ್ತಿರ್ತೀರಿ. ಅದಕ್ಕೋಸ್ಕರ ನಾನು ಡೈರೆಕ್ಟ್ ಹಾಕ್ಲಾರ್ದೇ ಒಂದು ಫಾರ್ಮುಲಾ ಮೇಲೆ ನಿಮ್ಗೆ ಹೇಳ್ಕೊಡ್ತೀನಿ. ತೋಳಿನ ಉದ್ದ ಮತ್ತು ಬಗಲಿನ ಸುತ್ತಾತೆ ಏನು ಅದಾವಲ್ಲ ಪಾಯಿಂಟ್, ಇವು ಎರಡೂ ಪಾಯಿಂಟ್ಗೂ ನೀವು ಒಂದು ಗೆರಿ ಹಾಕೋಬೇಕು. ಈ ಗೆರಿ ಎಷ್ಟದ ನೋಡ್ಕೋಬೇಕು. 9.25 ಇಂಚ್ ಅದ. 9.25 ಇಂಚನ್ನು ನೀವು ಹಾಫ್ ಮಾಡಬೇಕು. ಹಾಫ್ ಮಾಡಿ ಇಲ್ಲೊಂದು ಮಾರ್ಕಿಂಗ್ ಮಾಡಬೇಕು, ಮತ್ತು ಇದ್ರ ಹಾಫ್ ಮಾಡಬೇಕು. 9.25 ಇಂಚ್ ಹಾಫ್ ಮಾಡಿಂದ ಮತ್ತೆ ಇನ್ನೊಂದು ಪಾಯಿಂಟ್ನು ಹಾಫ್ ಮಾಡ್ಕೋಬೇಕು. ಆಮೇಲೆ ಇದೇ ಅಳತೆನೆ ಇಲ್ಲಿಂದನೂ ಕೂಡ ಮತ್ತೆ ನೀವು ಹಾಫ್ ಮಾಡ್ಕೋಬೇಕು. ಅಂದ್ರೆ ನೋಡ್ರಿ, ಇಲ್ಲಿ ಫಸ್ಟಿಗೆ ಒಂದು ಗೆರೆ ಹಾಕ್ಕೊಂಡು ಈ ಗೆರೆ ಹಾಫ್ ಮಾಡ್ಕೋಬೇಕು, ಅಂದ್ರೆ ಅರ್ಧ ಮಾಡ್ಕೋಬೇಕು. ಈ ಅರ್ಧ ಮಾಡ್ಕೊಂಡಿಂದ ಇದು ಎಷ್ಟದಲ್ಲ, ಇವೆರಡತ್ರ ಅರ್ಧ ಇಲ್ಲಿ, ಮತ್ತು ಈ ಎರಡತ್ರ ಅರ್ಧ ಇಲ್ಲಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಈಗ ಈ ಮಾರ್ಕ್ ಮೇಲೆ ಶೇಪ್ಗಳು ಎಷ್ಟು ಇಂಚ್ ಬರಬೇಕು ಅಂತಂದ್ರೆ ಈ ಸೆಂಟ್ರ್ ಮಾರ್ಕ್ ಏನಾದ್ರೆ ಇಲ್ಲಿಂದ ಹಾಫ್ ಇಂಚು, ಇಲ್ಲಿಂದ ಅರ್ಧ ಇಂಚು, ಆಮೇಲೆ ಈ ಗೆರೆಯಿಂದ ಕಾಲು ಇಂಚು, ಆಮೇಲೆ ಈ ಗೆರೆಯಿಂದ ಒಳಗಡೆ ಕಾಲು ಇಂಚು, ಇವು ಎರಡು ಪಾಯಿಂಟ್ ಹೊರಗಡೆ ಮಾರ್ಕ್ ಮಾಡಬೇಕು. ಈ ಲಾಸ್ಟ್ ಪಾಯಿಂಟ್ ಏನದ ಒಳಗಡೆ ಮಾರ್ಕ್ ಮಾಡಬೇಕು. ಮಾಡಿ ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು. ಇಲ್ಲಿಂದ 1.5 ಇಂಚು ಮಾರ್ಕ್ ಮಾಡಿ ಈ ಸದ್ ನೀವು ಶೇಪ್ ಹಾಕೋರಿ, ನಡೀತದ. ಈ ರೀತಿ ನೋಡ್ರಿ ಶೇಪ್ ಹಾಕೋದು. ಆಮೇಲೆ ಈ ರೀತಿ ಇಲ್ಲಿಂದ ಈ ಪಾಯಿಂಟಿಂದ ಇಲ್ಲಿ ಮೇಲಕ್ಕೆ ನೀವು ಯಾವಾಗಲೂ 1 ಇಂಚಿಗೆನೆ ಕೂಡಿಸ್ಕೊಂಡ್ಬಿಡ್ಬೇಕು. ಇಲ್ಲಿಂದ 1 ಇಂಚಿಗೆ ಬಿಟ್ಟು ಈ ಗೆರೆ ಏನು ತೊಗೊಂಬಂದಿರ್ತಿರಲ್ಲ ಇಲ್ಲಿಗೆ ನೀವು ಡೌನ್ ತೊಗೊಂಡ್ಬಿಡ್ಬೇಕು ಈ ರೀತಿ. ಈಗ ನಮಗಿದು ಬ್ಯಾಕ್ ಶೇಪ್ ಅನ್ನೋದು ರೆಡಿ ಆಯಿತು. ಇನ್ನು ಫ್ರಂಟ್ ಶೇಪು, ಫ್ರಂಟ್ ಶೇಪಿಗೆ ಏನಾದ್ರು ನಾವು ಇಲ್ಲಿಂದನೇ ಶೇಪ್ ತಗೋಬೇಕು. ಶೇಪ್ ತಗೊಂಡು ಈ ಪಾಯಿಂಟಿಗೆ ಕೂಡಿಸ್ಕೋಬೇಕು ಈ ರೀತಿ, ಈ ರೀತಿ. ಆಮೇಲೆ ಈ ಪಾಯಿಂಟನ್ನು ಇಲ್ಲಿಗೆ ಕೂಡಿಸ್ಕೋಬೇಕು ಈ ಥರ. ಓಕೆ, ಇದು ಬ್ಯಾಕ್ ಶೇಪ, ಇದು ಫ್ರಂಟ್ ಶೇಪ್. ಇದರ ಮಧ್ಯೆ ನೀವು ಹಾಫ್ ಇಂಚ್ ಅಥವಾ 3/4 ಇಂಚ್ ಗ್ಯಾಪ್ ಅಂದ್ರೆ ನಡೀತದ. ಕಟಿಂಗ್ ಮಾಡಿ ತೋರಿಸ್ತೀನಿ, ಅರ್ಥ ಆಯಿತು ಅಂದ್ಕೊಂಡೀನಿ. ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿ ಈ ರೀತಿ ಒಂದು ಶೇಪ್ ಹಾಕೋಬೇಕು. ಇದಾದ ನಂತರ ಫ್ರಂಟ್ ಶೇಪ್ ಏನದ ಈ ರೀತಿ ಮಾರ್ಕಿಂಗ್ ಮಾಡ್ಕೋಬೇಕು. ಈಗ ಇದನ್ನು ನಾವು ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಸೆಂಟ್ರ್ ಪಾಯಿಂಟಿಗೆ ಒಂದು ನಾಚು, ಆಮೇಲೆ ಇಲ್ಲಿ ಬಗಲಿನ ಸುತ್ತಳತೆ ಏನು ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿ ಒಂದು ನಾಚು. ಆಮೇಲೆ ಈ ಸದ್ದ ಇವು 4 ಲೇಯರ್ ಅದಾವೆ. ಈ 4 ಲೇಯರನ್ನು ಓಪನ್ ಮಾಡಿ 2 ಲೇಯರ್ ಅಷ್ಟೇ ನಾವು ಇಲ್ಲಿ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೋಬೇಕು. ಇದೇನು 2 ಲೇಯರ್ ಕಟ್ ಮಾಡ್ತೀವಲ್ಲ ಇದು ಫ್ರಂಟ್ ಶೇಪ್, ಇದು ಕಟ್ ಮಾಡಲಾರ್ದು ಬ್ಯಾಕ್ ಶೇಪ್. ನೋಡ್ರಿ, ಇಷ್ಟು ಯಾಕೆ ನಾವು ಕಟ್ ಮಾಡಿ ತೆಗಿಬೇಕಂದ್ರೆ ಇದು ರಿಂಕಲ್ಸ್ ಅವಾಯ್ಡ್ ಆಗೋ ಸಂಬಂಧ. ಇಷ್ಟು ನೀವು ಹಾಗೆ ಬಿಟ್ಟು ನೀವು ಸ್ಟಿಚ್ ಮಾಡಿದ್ರಿ ಅಂದ್ರೆ ಬ್ಲೌಸ್ ಅನ್ನೋದು ಹಾಳಾಗ್ತದೆ, ರಿಂಕಲ್ಸ್ ಬರ್ತಾವು. ಅದಕ್ಕೋಸ್ಕರ ನಾವು ಇಷ್ಟನ್ನು ಕಟ್ ಮಾಡಿ ತೆಗೆದಾಗ ಮಾತ್ರ ಫ್ರಂಟ್ ಪಾರ್ಟಲ್ಲಿ ಒಂಚೂರು ರಿಂಕಲ್ಸ್ ಅನ್ನೋದು ಬರಂಗಿಲ್ಲ, ಬ್ಲೌಸ ಪರ್ಫೆಕ್ಟಾಗಿ ಬರ್ತದೆ. ಮತ್ತು ಇಲ್ಲಿ ಫ್ರಂಟ್ ಪಾರ್ಟ್ ಅಂಥೇಳಿ ಗುರ್ತಾಗಲಿಕ್ಕೆ ಈ ರೀತಿ ಒಂದು ನಾಚ್ ಹಾಕೋಬೇಕು. ಕೆಲವೊಬ್ರು ಏನು ಮಾಡ್ತೀರಿ, ಫ್ರಂಟ್ ಪಾರ್ಟ ಬ್ಯಾಕ್ ಪಾರ್ಟ ಯಾವುದಂತೆ ಗುರ್ತಾಗಲಾರ್ದೆ ಹಿಂದೆ ಮುಂದೆ, ಅಂದರೆ sleeves ಅಟ್ಯಾಚ್ ಮಾಡುವಾಗ ನೀವು ಬಾಡಿ ಪಾರ್ಟಿಗೆ ಏನು sleeves ಅಟ್ಯಾಚ್ ಮಾಡ್ತಿರ್ತಿರಲ್ಲ, ಅವಾಗ ಹಿಂದೆ ಮುಂದೆ ಮಾಡಿಬಿಡ್ತೀರ. ಅಂದರೆ ಇದು ಕಡಿಮೆ ಶೇಪ್ ಇದ್ದದ್ದು ಹಿಂದೆ ಮಾಡ್ತೀರಿ, ಜಾಸ್ತಿ ಶೇಪ್ ಇದ್ದಿದ್ದು ಮುಂದೆ ಮಾಡ್ತೀರಿ. ಅದಕ್ಕೋಸ್ಕರ ಕರೆಕ್ಟಾಗಿ ಬರಬೇಕು ಅಂಥೇಳಿ ಈ ರೀತಿ ನಾಚ್ ಹಾಕೋರಿ. ಈ ನಾಚ್ ಇದ್ದದ್ದು ಪಾರ್ಟನ್ನು ನೀವು ಫ್ರಂಟ್ ಪಾರ್ಟಿಗೆ ಜೋಡಿಸ್ಕೋಬೇಕಾಗ್ತದೆ. ಓಕೆ, ಈಗ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಯಿತು ಅಂದ್ಕೊಂಡೀನಿ. ಇದು sleeves ದಪ್ಪ ಇದ್ದವರಿಗೆ ಈ ರೀತಿ ನೀವು ಕಟಿಂಗ್ ಮಾಡ್ಕೊರಿ, ತುಂಬ ಈಸಿಯಾಗಿ ಬರ್ತದೆ. ಮತ್ತು ನಾರ್ಮಲ್ ಇದ್ದವ್ರಿಗೆ ಎಲ್ಲ ನಾನು ಇನ್ನೂ ಹಲವಾರು ಮೆಥಡ್ ಒಳಗೆ sleeves cutting ಅದಾವು, ಎಲ್ಲನೂ ಕೂಡ ಒಂದೊಂದಾಗಿ ನೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.